ಯಥೇಚ್ಛವಾಗಿ ನೀವು ದಟ್ಟವಾಗಿ ಬೆಳೆದಿರೋದು ನೋಡ್ಬೋದು.
ವಾವ್,
3-5 ವರ್ಷಗಳಲ್ಲಿ ರಾಕ್ಷಸ ಆಕಾರ ರಾಕ್ಷಸವಾಗಿ ಬೆಳೀತಾ ಇದೆ.
ಹೌದು, ನಿಜ ನಿಜ ಹಂಗೆ ಇದೆ.
ನಾವು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅಥವಾ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಮಾಡಿರುವಂಥ ರಿಸರ್ಚ್ಗಳು ಅಥವಾ ಡಾಕ್ಯುಮೆಂಟ್ಗಳು ನೋಡಿದಾಗ 156ಕ್ಕೂ ಮೇಲ್ಪಟ್ಟು ತಳಿಗಳಿದೆ.
ವಾವ್.
ಎರಡನೇದಾಗಿ ಬಂದ್ಬಿಟ್ಟು low maintenance, almost I can say no maintenance.
ಹ್ಞೂ
3 layer maintain ಮಾಡ್ತೀನಿ.
ಹ್ಞೂ
ಗೊಬ್ಬರ ಒಂದು ಲೇಯರು, ಅದ್ರ ಮೇಲೆ ಕೆಂಪು ಮಣ್ಣು, ಮತ್ತೊಂದು ಗೊಬ್ಬರ, ಮತ್ತೆ ಕೆಂಪು ಮಣ್ಣು. ಡ್ರ್ಯಾಗನ್ ಫ್ರೂಟಲ್ಲಿ ಮೊದಲನೇ ವರ್ಷದಲ್ಲಿ ಸರಿಸುಮಾರು ಒಂದು ಟನ್ನಷ್ಟು ಸಿಕ್ತು ನನಗೆ.
ಹ್ಞೂ ಹ್ಞೂ
ಅದೇ ಬರೋ ದಿನಗಳಲ್ಲಿ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ಬ್ರಾಂಚಸ್ ಜಾಸ್ತಿ ಆಗಿ ಈಲ್ಡ್ ಕೂಡ ಬೆಳವಣಿಗೆ ಜಾಸ್ತಿ ಆಗಿ ಎವ್ರಿ ಪ್ರತಿ ವರ್ಷವೂ ಬಂದ್ಬಿಟ್ಟು ಅದರ ಡಬಲ್ ಈಲ್ಡ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಿಸಾ ಅಂತ ಹೇಳ್ಬಿಟ್ಟು ಇದು ಕೆಂಪು ಡ್ರ್ಯಾಗನ್ ಫ್ರೂಟಿನ ಒಂದು ತಳಿ ಇದು.
ಓಕೆ. ಬೆಳೆಸಿರಿ ರೈತ ಬಳಗಕ್ಕೆ ಇನ್ನೊಬ್ಬರನ್ನ ಪರಿಚಯಿಸೋಣ ಅಂತ ರೈತರಾಗಿ ನಾನು ನಂತರನೇ ಕಾರ್ಪೊರೇಟ್ ವರ್ಲ್ಡ್ ಅನ್ನು ಬಿಟ್ಟು ಬಂದು ಡ್ರ್ಯಾಗನ್ ಮ್ಯಾನ್ ಅಂತ ಅನ್ಬೋದು. ಡ್ರ್ಯಾಗನ್ ಫ್ರೂಟ್ಸ್ ಬೆಳೀತಾ ಇದ್ದಾರೆ ಯಶಸ್ವಿಯಾಗಿ. ಅದರಿಂದ ತುಂಬಾ ಪ್ರಾಡಕ್ಟ್ಸ್ ಮಾಡಿದ್ದಾರೆ, ತುಂಬಾ ಇನೋವೇಷನ್ಸ್, ತುಂಬಾ ಐಡಿಯಾಸ್ ಇದೆ ಅವ್ರ ಹತ್ರ. ಅವ್ರ ಜೊತೆ ಮಾತಾಡೋಣ ಇವತ್ತು. Sir, thank you so much. Raj Halappa ಅಂತ ಅವ್ರ ಹೆಸರು.
ನಮಸ್ತೆ ಎಲ್ಲ ವೀಕ್ಷಕ ಬಂದವರು. ನಮ್ಗೆ ಏನು ಮಾಡಬೇಕು ಅನ್ನೋದೇ ಆ್ಯಕ್ಚುಲಿ ಪ್ಲ್ಯಾನ್ಸ್ ಇರಲಿಲ್ಲ.
ಹೌದು. ಹ್ಞೂ
ನಾನು ಯಾವುದೇ ಒಂದು ವ್ಯವಸಾಯ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ.
ಹ್ಞೂ ಹ್ಞೂ
ಸೊ ಈ ಸಮಯದಲ್ಲಿ ಇದನ್ನು ಏನು ಮಾಡ್ಬೋದು ಅಂತ ಒಂದು ಆಲೋಚನೆಯಲ್ಲಿ ಇದ್ದಾಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲವೊಬ್ಬರನ್ನ ಭೇಟಿ ಮಾಡಿದಾಗ ಕೆಲವು ಸಲಹೆ ಕೊಟ್ಟರು.
ಹ್ಞೂ
ನೀನೇನು ಮಾಡಬೇಕು ಅಂತಿದೆಯಾ, what are your plans?
ಹ್ಞೂ
So I went with an open mind.
ಹ್ಞೂ
ನಂದು ಯಾವುದೇ ಪ್ರೀ ಡಿಫೈನ್ಡ್ ಪ್ಲ್ಯಾನ್ಸ್ ಇಲ್ಲ.
ಹೌದು.
I am asking you suggestion. So ಆಗ ಸಿಕ್ಕಿದ್ದು ಒಂದು ಇಲ್ಲಿ ಹಾರ್ಟಿಕಲ್ಚರ್ ಹೆಡ್ಡು ಡಾಕ್ಟರ್ ಕರುಣಾಕರನ್ ಅಂತೇಳಿ.
ಹ್ಞೂ
ಸೊ ಅವ್ರು ಸಜೆಸ್ಟ್ ಮಾಡಿದ್ದು ಡ್ರ್ಯಾಗನ್ ಪ್ಲಾಂಟೇಷನ್ ಬಗ್ಗೆ, ಡ್ರ್ಯಾಗನ್ ಫಾರ್ಮಿಂಗ್ ಬಗ್ಗೆ.
ಓಕೆ.
ಯಾಕಂದರೆ ಬ್ಯಾಂಗ್ಳೂರಲ್ಲಿ ತುಂಬ ಪೊಟೆನ್ಷಿಯಲ್ ಇರುವಂಥ ಒಂದು fruit, it's called super fruit as well. ಎರಡನೇದಾಗಿ ಬಂದುಬಿಟ್ಟು low maintenance, almost I can say no maintenance after 3 years of experience.
ಹ್ಞೂ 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 ಹ್ಞೂ
ನೀರಿನ ಅವಶ್ಯಕತೆ ತುಂಬ ಕಡಿಮೆ, ಸಾಕಷ್ಟು. ಒಂದು ಪಾಪಾಸ್ ಕಳ್ಳಿ ಜಾತಿ ಆಗಿರೋದ್ರಿಂದ cactus family plant, hardly required water source.
ಹೌದು. ಹ್ಞೂ ಹ್ಞೂ
Second thing ಬಂದ್ಬಿಟ್ಟು almost no pesticide required. ಅಲ್ಲಿ ತುಂಬಾ ಕಡಿಮೆ.
Pest attack ಕಡಿಮೆನಾ ತುಂಬ?
ಒಂದು ಬಿಸಿಲು ಪ್ರಿಡಾಮಿನೆಂಟ್ ಇದ್ದಾಗ ಸನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ.
ಆದರೆ ಯಾವುದಾಗುತ್ತೆ? ಹಾಂ, ಓಕೆ.
ಎಸ್ಪೆಷಲಿ 35 ಅಬೋ ಟೆಂಪ್ರೇಚರ್ ಹೋದಾಗ ನೀವು ಅಲ್ಲೊಂದು ಸ್ವಲ್ಪ ಪ್ರೊಟೆಕ್ಟಿವ್ ಲೇಯರ್ ಕೊಡಬೇಕಾಗುತ್ತೆ.
ಹ್ಞೂ
ಆ ಪ್ರೊಟೆಕ್ಟಿವ್ ಲೇಯರ್ ಬಂದ್ಬಿಟ್ಟು ನಾವು ಅಡಿಕೆಗೆಲ್ಲ ಬಳಿಯೋದು ಅಭ್ಯಾಸ ಇದೆ, ಅದೇ ಥರನೇ ಬೋರ್ಡೋ ಪೇಸ್ಟ್ ಕೊಡಬೇಕಾಗುತ್ತೆ.
ಸರಿ. ಹೌದು ಹೌದು. ಹ್ಞೂ ಹ್ಞೂ
So it's a combination of copper sulphate and lime.
Okay.
1:1 ರೇಷಿಯೋನಲ್ಲಿ 16 litre ಕ್ಯಾನ್ಗೆ 1 litre ಹಾಕ್ತೇನೆ.
ಹ್ಞೂ ಹ್ಞೂ
ಸೊ ಡೈಲ್ಯೂಟ್ I maintain, ಯಾಕಂದರೆ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಆಗಬಾರ್ದು. ಜೊತೆಗೆ ಅದರ ಜೊತೆಗೆ ಬೇವಿನ ಪೇಸ್ಟ್ ಕೂಡ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ
ಈ ಮೂರು ಮಿಶ್ರಣನ ನಾನು ಮಾರ್ಚ್ ತಿಂಗಳಲ್ಲಿ ಕೊಡ್ತೀನಿ. ಆ ಟೈಮಲ್ಲೇ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು ಪ್ರೊಟೆಕ್ಟಿವ್ ಲೇಯರ್ ಆಗಿರುತ್ತೆ.
ಓಕೆ.
ತುಂಬ ಜನ ಬೇರೆ ಬೇರೆ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ.
ಹ್ಞೂ
Copper sulphate is no more harmful to plants. So it act as a fungicide ಒಂದು.
absolutely. ಹೌದು ಹೌದು ಹೌದು.
ಸೊ ಎರಡನೇದು ಬಂದ್ಬಿಟ್ಟು lime, it will provide a calcium end of the day. So ಇವೆರಡೂ ನಾವು ಗಿಡಕ್ಕೆ ಒಂದು ಸಪ್ಲಿಮೆಂಟಾಗಿ ಕೊಡ್ತಿದ್ದೀವಿ ಹೊರತು not as a chemical.
ಹ್ಞೂ Okay.
ನಮ್ಗೆ ಇನ್ನೊಂದು ಅನುಕೂಲ ಏನಾಗುತ್ತೆ, ಸೂರ್ಯನ ಯಥೇಚ್ಛ ಶಾಖಗಳನ್ನು ನಾವು ಗಿಡಗಳನ್ನ ಹಾಳು ಮಾಡದೆ ಸಂರಕ್ಷಣೆ ಮಾಡುವಂಥ ಒಂದು ಪ್ರಯತ್ನ.
ಹ್ಞೂ
ಅದೊಂದು ಬಿಟ್ಟರೆ you don't required any chemicals.
ಹ್ಞೂ
ನಾನು ಆದಷ್ಟು ಏನಂತ ಹೇಳಿ ಸಾವಯವ ಗೊಬ್ಬರನೇ ಕೊಟ್ಟಿರೋದು.
ಓಕೆ.
ಕೋಳಿ ಗೊಬ್ಬರ ಕೂಡ ಅವಾಯ್ಡ್ ಮಾಡ್ತೀನಿ. ಕಾರಣ ಇಷ್ಟೇ, ಕೋಳಿ ಗೊಬ್ಬರದಲ್ಲಿ ಏನಾಗ್ತದೆ, ಕೋಳಿ ಕೊಡುವಂಥ ಫುಡ್ಡಲ್ಲಿ ಕೆಮಿಕಲ್ ಇದೆ.
ಹ್ಞೂ
ಆಬ್ವಿಯಸ್ಲಿ ನಮಗೆ ಸಿಗುವಂಥ ಮೆನ್ಯೂರಲ್ಲೂ ಕೂಡ ಕೆಮಿಕಲ್ ಇರುತ್ತೆ. ಅದನ್ನು ಕೊಡೋ ಬದಲು ಯಥೇಚ್ಛವಾಗಿ ರಿಚ್ ಇನ್ ನೈಟ್ರೋಜನ್, ಪೊಟ್ಯಾಷಿಯಮ್ ಮತ್ತು ಕ್ಯಾಲ್ಸಿಯಂ ಅಥವಾ ಫಾಸ್ಫರಸ್ ಏನಿದೆ ನಮ್ಮ ಕೊಟ್ಟಿಗೆ ಗೊಬ್ಬರದಲ್ಲೇ ಸಿಗುತ್ತೆ. ದನದ ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಯಾವುದು, ನಮ್ಮ ಮೇಕೆ ಕುರಿ ಗೊಬ್ಬರ ಇರ್ಬೋದು. ಜೊತೆಗೆ ಸ್ವಲ್ಪ 3 ಲೇಯರ್ ಮೇಂಟೈನ್ ಮಾಡ್ತೀನಿ.
ಹ್ಞೂ
ಗೊಬ್ಬರ ಒಂದು ಲೇಯರು, ಅದ್ರ ಮೇಲೆ ಕೆಂಪು ಮಣ್ಣು, ಮತ್ತೊಂದು ಗೊಬ್ಬರ, ಮತ್ತೆ ಕೆಂಪು ಮಣ್ಣು, ಆಮೇಲೆ ಬೆಳೆದು ಕಿತ್ತಂಥ ಎಲ್ಲ ಇದನ್ನು ಯಾವುದು ಕಳೆಗಳನ್ನ ಅದು ಒಂದು ಹಾಕ್ತೇನೆ.
ಓಕೆ.
ಚೆನ್ನಾಗಿ ಕೊಳ್ತಾಗ ಅದ್ರ ಮಿಶ್ರಣನ ಹರಡ್ತಾ ಹೋಗೋದು ನಮ್ಮ ಆಸೆಗಳು.
ಮಲ್ಚಿಂಗು ಆಗುತ್ತೆ.
ಎಕ್ಸಾಕ್ಟ್.
ಸೊ ಮಿಶ್ರ ಬೆಳೆ ಥರ ಮಾಡಿದ್ರೆ ಅದು ಬರೀ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರ?
ಓಕೆ, ನಾನು 3 ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಒಂದು ವಾರ್ಷಿಕ ಆದಾಯ, ಆ್ಯನ್ಯುವಲ್ ಇನ್ಕಮ್, ಎರಡನೇದು ಒಂದು ಕ್ವಾರ್ಟರ್ಲಿ ಇನ್ಕಮ್, ಇನ್ನೊಂದು ಡೈಲಿ ರಿನ್ಯೂಮರೇಷನ್.
ಹ್ಞೂ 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 ಓಕೆ, ಸರಿ,
So this should run. ಯಾಕಂದ್ರೆ ನಾನೊಂದು ವ್ಯವಸ್ಥಿತ ಕಾರ್ಪೊರೇಟ್ ವರ್ಲ್ಡಿಂದ ಆಚೆ ಬಂದಾಗ without depending on any other source of income I have to live on my own.
ಹೌದು, Correct.
At the same time you should not be over to my family or the dependence.
ಹ್ಞೂ
ಆಗಿರುವಾಗ ನನಗೆ ಡೈಲಿ ರೆನ್ಯುಮರೇಷನ್ ತುಂಬ important.
ಹ್ಞೂ
It should take care of my ಏನಂತ ಹೇಳ್ತಾರೆ expenditure, daily up and down ಇರ್ಬೋದು, ಊಟ ಕಾಫಿ ತಿಂಡಿ ಇರ್ಬೋದು, ಇದನ್ನು ಖರ್ಚು ತೆಗೆಯುವಂಥದ್ದು ಒಂದು, ಕ್ವಾರ್ಟರ್ಲಿ ಇನ್ಕಮ್ ಒಂದು, ಮತ್ತು ಆ್ಯನ್ಯುವಲ್ ಇನ್ಕಮ್.
ಹ್ಞೂ ಹ್ಞೂ
ಈ ಮೂರನ್ನು ಯೋಚನೆ ಮಾಡಿದಾಗ ಟ್ಯೂಬ್ ರೋಸ್ ಈಗೇನು ನೋಡ್ತಾ ಇದ್ವಿ, ಇನ್ನು ಬೆಳವಣಿಗೆ ಹಂತದಲ್ಲಿದೆ.
ಹ್ಞೂ ಹ್ಞೂ
ಟ್ಯೂಬ್ ರೋಸ್ ಅಂದರೆ ನಮ್ಮ ಸುಗಂಧರಾಜ ಹೂವಿನ ಹಾರಕ್ಕೆ ಹೋಗುವಂಥದ್ದು.
ಓ ಹ್ಞೂ
ಎರಡನೇದು ಇದನ್ನು ಕಟ್ ಮಾಡಿ ವಾಸಲ್ಲಿ ಕೂಡ ಇಡ್ಬೋದು.
ಹ್ಞೂ
ಸೊ ಇವೆರಡು ನನಗೆ ಡೈಲಿ ರೆನ್ಯುಮರೇಷನ್.
ಹ್ಞೂ
ನನಗೆ ಡೈಲಿ ಏನಿಲ್ಲ ಅಂದ್ರೂ ಒಂದು 25 kg ಸಿಗ್ತಾಯಿತ್ತು. 25 kg on an average 80 to 300 rupees kg ಹೋಗುತ್ತೆ. 80 ರುಪೀಸ್ ಒಂದು kgಯಿಂದ 300 ರುಪೀಸ್ kg ಹೋಗುತ್ತೆ. ಲೈಕ್ ಫ್ರೈಡೇ, ಸ್ಯಾಟರ್ಡೆ, ಹಬ್ಬ ಹರಿದಿನಗಳಲ್ಲಿ 300 ರೂಪಾಯಿ kg ತನಕ ಹೋಗುತ್ತೆ. ಸೊ ನನಗೆ ಆ್ಯಾವ್ರೇಜ್ 100 ರುಪೀಸ್ ಸಿಕ್ಕರೂ ಡೈಲಿ 200 kg 20 kg ಅಂದ್ರೂ so I got a good daily income. ಅದೇ ಕ್ವಾರ್ಟರ್ಲಿ ಬಂದ್ಬಿಟ್ಟು ಇದೇನು ನೋಡ್ತಾ ಇದ್ದೀವಿ, this is called gladiolus.
ಹ್ಞೂ
Gladiolus ಅನ್ನೋ ಈ ಗಿಡಗಳಿಂದ ನನಗೆ 3.5 ತಿಂಗಳು ಬೆಳೆ ಇದು. ಇದು 3.5 ತಿಂಗಳಲ್ಲಿ ಬರುತ್ತೆ.
ಹ್ಞೂ
ಈ ಬೆಳೆಯಲ್ಲಿ ಎರಡು ಅನುಕೂಲ ಇದೆ. ಒಂದು, ಹೂವು ಬೆಳಿತೇನೆ.
ಹ್ಞೂ
ಹೂವು ಬೆಳೆದಾಗಿ ಕಟ್ಟಾದ್ಮೇಲೆ, ಆ ಹೂವಿನ ಕಟಾವು ಆದಮೇಲೆ ಅದರಲ್ಲಿ ಒಂದು ಬೀಜ ಏನು ಹಾಕಿರ್ತೀವಿ, ಬಲ್ಬ್ಸ್ ಅಂತ ಏನು ಹೇಳ್ತೀವಿ, ಕಾರ್ಮ್ಸ್.
ಹ್ಞೂ ಹೌದು.
ಸೊ ಅದ್ರ ಮಲ್ಟಿಪಲ್ ಕಾರ್ಮಲ್ಸ್ ಆಗಿರುತ್ತೆ and you have multiple bulbs also.
ಹ್ಞೂ
ಅದನ್ನು ನಾನು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೂ ಬಳಸ್ಕೋಬೋದು, ಅಥವಾ ಅದನ್ನು ಬೈಬ್ಯಾಕ್ ಕಾನ್ಸೆಪ್ಟಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಯಾರಾದರೂ ರೈತರಿಗೆ ಉತ್ತೇಜನವಾಗಿ ಕೊಡ್ಬೋದು.
ರೈಟ್.
ಅದಕ್ಕೂ ಒಳ್ಳೆ ಬೇಡಿಕೆ ಇದೆ, ಒಳ್ಳೆ ಮಾರುಕಟ್ಟೆ ಕೂಡ ಇದೆ ಬಲ್ಬ್ಸಿಗೆ. ಸೊ ಇದು ನನಗೆ ಕ್ವಾರ್ಟರ್ಲಿ ಇನ್ಕಮ್ ಆಯಿತು. ಆ್ಯನ್ಯುವಲ್ ಇನ್ಕಮ್ ಆಗಿ ಬಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟನ್ನು ನಾನು ಪ್ರಿಫರ್ ಮಾಡಿದ್ದು.
ಹ್ಞೂ
ಡ್ರ್ಯಾಗನ್ ಫ್ರೂಟಲ್ಲಿ ಮೊದಲನೇ ವರ್ಷದಲ್ಲಿ ಸರಿಸುಮಾರು ಒಂದು ಟನ್ನಷ್ಟು ಸಿಕ್ತು ನನಗೆ.
ಹ್ಞೂ ಹ್ಞೂ
ಅದೇ ಬರೋ ದಿನಗಳಲ್ಲಿ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ಬ್ರಾಂಚಸ್ ಜಾಸ್ತಿ ಆಗಿ ಈಲ್ಡ್ ಕೂಡ ಬೆಳವಣಿಗೆ ಜಾಸ್ತಿ ಆಗಿ ಎವ್ರಿ ಪ್ರತಿ ವರ್ಷವೂ ಬಂದ್ಬಿಟ್ಟು ಅದರದ್ದು ಡಬಲ್ ಈಲ್ಡ್ ಆಗ್ತಾ ಹೋಗುತ್ತೆ.
ಹ್ಞೂ ಇದು ವರ್ಷಕ್ಕೊಂದು ಸಲ ಬರುತ್ತಲ್ಲ?
ಇಲ್ಲ, ವರ್ಷಕ್ಕೆ ಒಂದು ಸೀಸನ್ ಬರುತ್ತೆ. ಒಂದು ಸೀಸನಲ್ಲಿ 3ರಿಂದ 4 ಬಾರಿ ಹಾರ್ವೆಸ್ಟ್ ಮಾಡ್ಬೋದು.
ಹಾಂ. ವಾವ್. ಹ್ಞೂ
ಜೂನ್ ಮಂತಲ್ಲಿ ಶುರು ಆಯಿತು ಅಂದರೆ ಪ್ರತಿ 28 ದಿನಗಳಿಗೆ ಒಂದು ಸೈಕಲ್.
ಹ್ಞೂ ಓಕೆ.
ಮೊಗ್ಗು ಬಿಟ್ಟು ಹೂವಾಗಿ ಕಾಯಾಗಿ ಹಣ್ಣು ಆಗಲಿಕ್ಕೆ 40 ದಿನ ಹೇಳ್ತೀವಿ.
ಹ್ಞೂ
ಮೊಗ್ಗಿನಿಂದ ಹಣ್ಣಿನವರೆಗೂ 40 ದಿನ ಇಟ್ಕೊಂಡ್ರೆ ನಮಗೆ 4 ಸೈಕಲ್ ಸಿಗುತ್ತೆ.
ಹ್ಞೂ ಆಸಮ್.
ಒಂದು ಕಂಬದಲ್ಲಿ 4 ಗಿಡಗಳು ಏನು ಇಟ್ಟಿರ್ತೀವಿ, ಆ 4 ಗಿಡಗಳಲ್ಲಿ ಸರಿಸುಮಾರು 8ರಿಂದ 10 kg ನಾವು ಮೊದಲನೇ ವರ್ಷದಲ್ಲಿ ನೋಡ್ಬೋದು.
ಹ್ಞೂ ಓಕೆ.
ಪ್ರತಿ ವರ್ಷ ಅದು ಜಾಸ್ತಿ ಆಗ್ತಾ ಹೋಗಿ ಇತ್ತೀಚೆಗೆ ನಾನು ನೋಡಿರೋದು 25 kg ಒಂದು ಕಂಬದಿಂದ ತೆಗಿಬೋದು.
ಮಂಗಗಳು ಇದನ್ನ ಇಷ್ಟಪಡ್ತಾವ?
ಮಂಗಗಳು ಇನ್ನೂ ಈ ಸರೌಂಡಿಂಗಲ್ಲಿ ಮಂಗಗಳ ಹಾವಳಿಗಿಂತ ನವಿಲುಗಳು ಜಾಸ್ತಿ ಇದೆ.
ಓಕೆ.
ನವಿಲುಗಳು ಇದುವರೆಗೂ ಅದರ ರುಚಿ ಸಿಕ್ಕಿಲ್ಲ ಅನ್ಸುತ್ತೆ.
ಹಾಂ, ಬಟ್ ನವಿಲುಗಳಿಗೆ ಆಕ್ಸೆಸಿಬಲ್ ಇರುತ್ತಾ ಇದು ಈ ಹಣ್ಣು ಅಂತ?
ನವಿಲುಗಳು ಇದುವರೆಗೂ ಯಾವುದೇ ಸರ್, ನವಿಲುಗಳು ದಿನ ಬೆಳಗ್ಗೆ ಬಂದರೆ ಎಲ್ಲ ಕಂಬಗಳಲ್ಲೂ ಒಂದೊಂದು ನವಿಲು ಕಾಣುತ್ತೆ, ಕೂತ್ಕೊಂಡಿರುತ್ತೆ.
ಓ ಮೈ ಗಾಡ್,
ಬಟ್ ಇದುವರೆಗೂ ಅದರಿಂದ ಯಾವುದೇ ಹಾನಿ ಆಗಿಲ್ಲ.
ಹಾನಿ ಆಗಿಲ್ಲ. ಹಾಂ ಹಾಂ ಹಾಂ.
ಹೌದಾ
ಇದು ಎಷ್ಟು ಜಾಗ ಹಾಕಿದ್ದೀರಾ ಈಗ?
ಸರ್? ನಾನೀಗ ಒಂದು 200 ಪೋಲ್ ಹಾಕಿದ್ದೀನಿ. ಇದು ಅದು ಎರಡು ಹಂತವಾಗಿ ಹಾಕಿದ್ದೀನಿ.
200 ಪೋಲ್.
ಈಗೇನು ನೋಡ್ತಾ ಇದ್ದೀರಾ, ಇದು ಲಿಸಾ ಅಂತ ಹೇಳ್ಬಿಟ್ಟು,
ಹ್ಞೂ ಹ್ಞೂ ಹ್ಞೂ
ಇದು ಕೆಂಪು ಡ್ರ್ಯಾಗನ್ ಫ್ರೂಟಿನ ಒಂದು ತಳಿ ಇದು.
ಓಕೆ.
ಈ ಡ್ರ್ಯಾಗನ್ ಫ್ರೂಟಲ್ಲಿ ಸುಮಾರು ನಾವು ಸಾಮಾನ್ಯವಾಗಿ ನೋಡಿರೋದು ಎರಡು ತಳಿಗಳು, ಒಂದು ಕೆಂಪು ತಿರುಳು, ಇನ್ನೊಂದು ಬಿಳಿ ತಿರುಳು.
ಹ್ಞೂ ಹ್ಞೂ
ಆದರೆ ಡ್ರ್ಯಾಗನ್ ಫ್ರೂಟಲ್ಲಿ ನಾವು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅಥವಾ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಮಾಡಿರುವಂಥ ರಿಸರ್ಚ್ಗಳು ಅಥವಾ ಡಾಕ್ಯುಮೆಂಟ್ಗಳು ನೋಡಿದಾಗ 156ಕ್ಕೂ ಮೇಲ್ಪಟ್ಟು ತಳಿಗಳಿದೆ.
ವಾವ್. ಹ್ಞೂ
ತಳಿಗಳು ಹೇಗೆ ಇದಾಗುತ್ತೆ ಅಂದರೆ ಗ್ರಾಫ್ಟಿಂಗ್ ಮಾಡ್ತಾ ಹೋಗ್ತಾರೆ, ಹ್ಯಾಂಡ್ ಪಾಲಿನೇಷನ್ ಮಾಡ್ತಾರೆ. ಈ ಕೆಂಪು ಇದೆ ಮತ್ತು ವೈಟ್ ಇದೆ, ಇವೆರಡನ್ನು ಪಾಲಿನೇಷನ್ ಟೈಮಲ್ಲಿ ಮೊಗ್ಗು ಹೊರಳೋ ಟೈಮಲ್ಲಿ ಇದೇನು ಮೊಗ್ಗು ಹೊರಳ್ತಾ ಇರುತ್ತೆ, ಇವತ್ತು ರಾತ್ರಿ ಇದು ಹೂ ಬಿಡುತ್ತಾ ಇದೆ, ಹೂ ಅರಳುತ್ತಾ ಇದೆ.
ಹ್ಞೂ ಹ್ಞೂ
ಇದನ್ನೇನು ಮಾಡ್ತೀನಿ, ರಾತ್ರಿ 10 ಗಂಟೆಗೆ ಇದನ್ನು ಕಟ್ಬಿಡ್ತೇನೆ.
ಹ್ಞೂ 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 ಹ್ಞೂ
ಸೊ that ಬೇರೆ ಬಂದ್ಬಿಟ್ಟು ಹೊರಗಡೆಯಿಂದ ಪಾಲಿನೇಷನ್ ಆಗಲಿಕ್ಕೆ ಬಿಡಲ್ಲ. ಇದ್ರ ಮಧ್ಯದಲ್ಲಿ ಇರ್ತಕ್ಕಂಥ ಸ್ಟಿಗ್ಮಾ ಏನಿರುತ್ತೆ ಅದನ್ನು ಕಟ್ಟಿಬಿಟ್ಟು ಬೇರೆ ಒಂದು ರೆಡ್ ಅಥವಾ ಬಿಳಿದು ಅಥವಾ ಹಳದಿದು ಆ ಹಣ್ಣಿನ ಹೂವಿನ ತೊಗೊಂಡ್ಬಿಟ್ಟು ಇದನ್ನು ಪೋಲನ್ಸ್ನ ಇದ್ರ ಮೇಲೆ ಹರಡ್ತೀನಿ.
ಸೆಲ್ಫ್ ಪಾಲಿನೇಷನ್ ಮಾಡ್ತೀರಾ? ಹ್ಞೂ
ಆಮೇಲೆ ಕಟ್ಟಿಬಿಟ್ಟು ಇದನ್ನು ಮತ್ತೆ ಇದನ್ನು ಬೆಳವಣಿಗೆ ಆಗ್ಲಿಕ್ಕೆ ಬಿಡ್ತೀನಿ. ಹಾಗಾದಾಗ ಇದರಲ್ಲಿ ಬರುವಂಥ ಹಣ್ಣಲ್ಲಿ ಒಂದು ಬದಲಾವಣೆ, ಕಲರಲ್ಲಿ ಬದಲಾವಣೆ ಇರುತ್ತೆ, ಶೇಪಲ್ಲಿ ಬದಲಾವಣೆ ಇರುತ್ತೆ, ಸೈಜಲ್ಲಿ ಬದಲಾವಣೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೈಜಲ್ಲಿ ಆಲ್ರೆಡಿ ಪ್ರೂವನ್ ಏನಂದ್ರೆ ದೊಡ್ಡ ಸೈಜ್ ಬರುತ್ತೆ.
ಓಕೆ.
ಈ ನಾರ್ಮಲ್ 300-400 ಗ್ರಾಮ್ಸ್ ಫ್ರೂಟ್ ಇದ್ದರೆ ಅದೊಂದು 800ರಿಂದ 900 ಗ್ರಾಮು, 1 kg gram ಬರುವಷ್ಟು ಸಾಧ್ಯತೆಗಳು ಜಾಸ್ತಿ ಹ್ಯಾಂಡ್ ಪಾಲಿನೇಷನಿಂದ.
ಸೊ ಅದೊಂದು ಪ್ರಯೋಗಗಳು ನಡೀತಾ ಇದೆ. ಇನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಮಾಡ್ತಾ ಇದ್ದಾರೆ. ನಾನು ಕೆಲವೊಂದಿಷ್ಟು ಪಾಲಿನೇಷನ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಸೊ ಬರೋ ದಿನಗಳಲ್ಲಿ ಕಂಪಲ್ಸರಿ ಇಲ್ಲ, is all self pollinated.
ಅಂದರೆ ಹ್ಯಾಂಡ್ ಪಾಲಿನೇಷನ್ ಕಂಪಲ್ಸರಿ ಅಲ್ಲ, ಆದರೆ ಮಾಡಿದ್ರೆ ನೀವು ಹೇಳೋದು ಅದನ್ನ ರಿಟರ್ನ್ ಮಾಡ್ಬೋದು ಅಂತ.
ಇದೆಲ್ಲ ಸೆಲ್ಫ್ ಪಾಲಿನೇಟೆಡ್.
ಓಕೆ.
ಆಗೇನಾಗುತ್ತೆ, ನೀವು ಪಾಲಿನೇಷನ್ ಆಗಿ ಇದೊಂದು ಹೊಸ ತಳಿ ಹಣ್ಣು ಬಂದಾಗ ಇದರದ್ದು ನನಗೆ <clears throat> ನಾನೊಂದು ಬ್ರ್ಯಾಂಡ್ ಮಾಡಬೇಕು, ಅದೇ ಒಂದು ಹೆಸರಿಡಬೇಕು ಅಂದರೆ ಈ ಗಿಡದಲ್ಲಿ ಹಣ್ಣುಗಳು ಏನಿರುತ್ತೆ ಅದು ಹಣ್ಣು ಕಟಾವಾದಮೇಲೆ ಕಟಿಂಗ್ಸ್ ಮಾಡಿಕೊಂಡು ಸ್ಯಾಪ್ಲಿಂಗ್ಸ್ ಮಾಡಿ ಅದನ್ನೊಂದು ನಾನೊಂದು ಹೊಸ ತಳಿಯಾಗಿ ಇಂಟ್ರೊಡ್ಯೂಸ್ ಮಾಡ್ಬೋದು.
ಹ್ಞೂ. ಹಾಂ, ಸರಿ ಸರಿ. ಹ್ಞೂ ಹ್ಞೂ.
ಇದು ಭಾಳಷ್ಟು ರೈತರುಗಳು ಮಾಡಿರುವಂಥ ಪ್ರಯೋಗಗಳು. ಈ ಥರ ಮಾಡಿ ಸಕ್ಸಸ್ಫುಲ್ ಆಗಿ ಅದರದ್ದೇ ಆದ ಒಳ್ಳೆ ರುಚಿ ಅಥವಾ ಕಲರು ಟೇಸ್ಟು ಸಿಕ್ಕಿರೋರು ಅದಕ್ಕೊಂದು ಹೆಸರಿಡ್ತಾರೆ.
ಓಕೆ.
ಯೆಲ್ಲೋ ಕಲರು,
ಎಲ್ಲೋ ಇದೆ, ಆಮೇಲೆ ಪರ್ಪಲ್ ಇದೆ, ಸೊ there orange colour ಇದೆ.
ಪರ್ಪಲ್
ಹೊರಗಡೆ ಕಲರ್ ಒಂದು, ಒಳಗಡೆ ಕಲರ್ ಒಂದು.
ಕಲರ್ ಒಂದೇ. ಹಾಂ, ಹೌದು.
ಸುಮಾರು ನೀವು ಒಂದು ಯೂನಿವರ್ಸಿಟಿ ಆಫ್ ವಿಯೆಟ್ನಾಮ್ಗೆ ಹೋಗ್ಬಿಟ್ಟು types and varieties of dragon fruit ಅಂದರೆ ಲಿಸ್ಟೇ ಸಿಕ್ಕುತ್ತೆ ನಿಮಗೆ.
ಇದು 9 ಫೀಟ್ ಇದೆಯಾ ಇದು? ಅಂತರ 10 feet.
10 feet by 10 feet ಅಂತರದಲ್ಲಿ ಮಾಡಿದ್ದೀನಿ.
ಓಕೆ. ಇದ್ರ ನಡುವೆನೂ ನಾವು ಅಂತರ ಬೆಳೆಯನ್ನು ಹಾಕ್ಬೋದು.
ಅಂತರ ಬೆಳೆ ಮಾಡಲಿಕ್ಕೆ ಸುಮಾರಷ್ಟು ಅವಕಾಶಗಳಿದೆ.
ಹಾಂ,
ಸೊ ಅಂತರ ಬೆಳೆ ಮಾಡಲಿಕ್ಕೆ ನೀವು ಒಂದು ಜಾಗ ಸಫಿಷಿಯೆಂಟಾಗಿ ಬಿಟ್ಕೊಡಿ.
ಇಲ್ಲೇನು ಹಾಕಿಲ್ಲಲ್ಲ?
ಇಲ್ಲ ಇಲ್ಲ, ಏನಿಲ್ಲ. ನಾನು ಈಗ ಸದ್ಯ ಉಳುಮೆ ಮಾಡಿಸ್ಬಿಡೋದು ಏನಕ್ಕೆ ಅಂತ ಹೇಳಿದ್ರೆ, ನಮಗೆ ಇದರಲ್ಲಿ ಮಧ್ಯರಾತ್ರಿಯಲ್ಲೂ ಅಡ್ಡಾಡಬೇಕಾಗುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ಆವಾಗ ಈ ಸತ್ತೆ ಸದೆ ಇವುಗಳು ಇರೋದ್ರಿಂದ ಹುಳ ಬಾಧೆ ಇರೋದಿಲ್ಲ, ನಮಗೆ ಸರಾಗವಾಗಿ ಅಡ್ಡಾಡಲಿಕ್ಕೆ ಒಂದು ದಾರಿ ಇರ್ತದೆ.
ಹ್ಞೂ. ಅದೇ ಅದೇ ಅದೇ. ಹ್ಞೂ ಹ್ಞೂ
ಇದೆಲ್ಲ ಫೇಸ್ 1 ಮಾಡಿರೋವಂಥ ಒಂದು ವ್ಯವಸ್ಥೆ.
ಹ್ಞೂ.
ಯಥೇಚ್ಛವಾಗಿ ನೀವು ದಟ್ಟವಾಗಿ ಬೆಳೆದಿರೋದು ನೋಡ್ಬೋದು.
ವಾವ್.
3-5 ವರ್ಷಗಳಲ್ಲಿ ರಾಕ್ಷಸ ಆಕಾರ ರಾಕ್ಷಸವಾಗಿ ಬೆಳೆಯುತ್ತೆ ಇದು.
ಹೌದು, ನಿಜ ನಿಜ, ಹಂಗೆ ಇದೆ ಅದು.
ಸೊ ಅದಕ್ಕೋಸ್ಕರ ಆದಷ್ಟು ರೈತರುಗಳು ಏನು ಮಾಡಬೇಕು ಅಂದರೆ ಅಂತರವನ್ನು ಜಾಸ್ತಿ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ.
ಎಲ್ಲ ತುಂಬ ಏನು ಮಾಡ್ತಾರೆ, 5 ಫೀಟು 7 ಫೀಟಿಗೆ ಲಿಮಿಟ್ ಆಗಿಬಿಡ್ತಾರೆ.
ತುಂಬ ಹೈ ಡೆನ್ಸಿಟಿ ಥರ ಮಾಡಕ್ಕೆ ಹೋಗ್ತಾರೆ.
ಆವಾಗ ನಿಮಗೆ ಅಡ್ಡಾಡಲಿಕ್ಕೆ ಅಥವಾ ನೀವೊಂದು ಮೂಮೆಂಟಿಗೆ ಎಂತಾರೆ ತುಂಬ ಕಂಜೆಷನ್ ಅನಿಸುತ್ತೆ.
ಹ್ಞೂ. ಹೌದು ಹೌದು ಹೌದು. ಓ, ಇದು ಓಕೆ
ಸೀಮೆ ಹುಲ್ಲು ಅಂತ ಹೇಳ್ತಾರೆ, ಅದು ಅವ್ರ ಪಕ್ಕ ದನ ಕರುಗಳಿಗೋಸ್ಕರ ಹಾಕಿರುವಂಥದ್ದು.
ಓಕೆ ಓಕೆ ಓಕೆ.
ನಮಗೇನಿಲ್ಲ, ಈ ಥರ ಅವ್ರ ಸೈಡಲ್ಲಿ ಹಾಕಿದ್ದಾಗ ಇದ್ರ ನೆರಳು ಬೀಳುತ್ತಲ್ಲ, ಸನ್ಬರ್ನ್ ಅವಾಯ್ಡ್ ಮಾಡುತ್ತೆ.
ಹೌದು.
<laughs> ಸೊ ಇದು ಈಸ್ಟ್, ಇದು ಪೂರ್ವ ದಿಕ್ಕು
ಇದು ಈಸ್ಟ್ ಯಾವುದು? ಈಸ್ಟ್ ಇದು. ಓಕೆ. ಎನಿವೆ ಇಲ್ಲಿ ಚೌಕಾಕಾರ ಇರೋದ್ರಿಂದ ಅದೇನು ಸಂಬಂಧ ಪಡಲ್ಲ ಅಲ್ವಾ?
ಇಲ್ಲ.
ಸೊ ಹ್ಞೂ
ಸೊ ಇದು ಒಂದು ಜಾತಿ. ಸೊ ಆಗಲೇ ನೋಡಿದ್ದು ಒಂದು ವೆರೈಟಿ, ಆದರೆ ಇದು ಒಂದು ಕೆಂಪು ತಳಿ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಲೀಸಾ, ಎರಡನೇದು ಕೋಲ್ಕಟ್ಟ ಪಿಂಕ್ ಅಂತ ಹೇಳ್ತೀವಿ. ಕೋಲ್ಕಟ್ಟ ಪಿಂಕಲ್ಲಿ ಕಲರ್ ತುಂಬ ಪ್ರಿಡಾಮಿನೆಂಟ್ ಇರುತ್ತೆ, ಟೇಸ್ಟಲ್ಲಿ ಸ್ವಲ್ಪ ಕಡಿಮೆ.
ಹ್ಞೂ
ಆದರೆ ಲೀಸಾನಲ್ಲಿ ಕಲರ್ ಸ್ವಲ್ಪ ಡಲ್ ಇದ್ರೂ ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ
ಸೊ ಇವೆರಡು ಕೆಂಪು ತಳಿ.
ಹ್ಞೂ.
ಇದು ಬಂದ್ಬಿಟ್ಟು ಇದು ಕೂಡ ಅದೇ ಲೀಸಾ ಅಂತ ವೆರೈಟಿ.
ಓಕೆ.
ನನಗೆ ಸರಿಸುಮಾರು 600ರಿಂದ 700 ಗ್ರಾಮ್ ಒಂದು ಹಣ್ಣು ಸಿಗ್ತಾ ಇದೆ.
ಹಾರ್ವೆಸ್ಟ್ ಮಾಡೋಕ್ಕೆ ಯಾವಾಗ ಅಂತ ಹೆಂಗೆ ಗೊತ್ತಾಗುತ್ತೆ?
ಇದು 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 ಏನು ಗ್ರೀನಿಂದ ಬೇಬಿ ಪಿಂಕ್ ಕಲರ್ ಬರುತ್ತೆ.
ಆ ಕಲರ್ ಮೇಲೆ? Okay
Baby pink colour is ideal time to harvest if you are growing commercially.
Okay.
ಏನಕ್ಕೆ ಅಂದರೆ ನಿಮ್ಗೊಂದು ಟ್ರಾನ್ಸ್ಪೋರ್ಟೇಷನ್ ಮಾಡಲಿಕ್ಕಿರುತ್ತೆ, ನೀವು ಒಂದು ಕಡೆ ಇನ್ನೊಂದು ಕಡೆ ಕೊಂಡೊಯ್ಲಿಕ್ಕಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕಂಪ್ಲೀಟ್ಲಿ ಪೂರ್ತಿ ಹಣ್ಣಾದ್ಮೇಲೆ ಕೊಂಡೊಯ್ಯೋದು ಕಷ್ಟ ಆಗ್ಬೋದು, ಮೆತ್ತಗಾಗ್ಬಿಡುತ್ತೆ. ಆ್ಯಕ್ಚುಲಿ ರೆಡ್ ಬಂದುಬಿಟ್ಟು ಬೇಗನೆ ಸಾಫ್ಟ್ ಆಗಿಬಿಡುತ್ತೆ ಸ್ಕಿನ್.
ಶೆಲ್ಫ್ ಲೈಫ್ ಎಷ್ಟು ಒಂದು?
ಶೆಲ್ಫ್ ಲೈಫ್ ನೀವು ಹಾಗೆ ವಿತೌಟ್ ರೆಫ್ರಿಜರೇಟರ್ ಇಟ್ಟರು ಕೂಡ 8ರಿಂದ ಒಂದು 1 ವೀಕ್ ಟು 10 ಡೇಸ್ ಇಡ್ಬೋದು.
ಹ್ಞೂ. ಆಸಮ್. ಹ್ಞೂ.
ಅದು ರೆಡ್ ಬಗ್ಗೆ ಹೇಳ್ತಾ ಇದ್ದೀನಿ.
ಗುಡ್. ಹ್ಞೂ ಹ್ಞೂ
ವೈಟ್ ಬಂದ್ಬಿಟ್ಟು ಇನ್ನೂ ಜಾಸ್ತಿ ದಿನ ಇಡ್ಬೋದು.
ಓಹೋ, ವೈಟಿಗೂ ಡಿಮಾಂಡ್ ಇದೆಯಾ?
ಇದು ಎರಡಕ್ಕೂ ಇದೆ. ಇದು ವಿಯೆಟ್ನಾಂ ವೈಟ್ ಅಂತೇಳಿ.
ಓಕೆ.
ವಿಯೆಟ್ನಾಂ ವೈಟ್ ಅನ್ನೋದು ಇದ್ರ ಒಳಗಡೆ ಕೆಂಪು ತೀರಲಿರುತ್ತೆ. ಹೊರಗಡೆಯಿಂದ ನೋಡಿದಾಗ ಡಿಫ್ರೆನ್ಸಿಯೇಷನ್ ಮಾಡಲಿಕ್ಕೆ ಸಿಂಪಲ್ ವಿಧಾನ ಏನು ಅಂದರೆ, ಈ ಹಣ್ಣಿನಲ್ಲಿರುವಂಥ ಸ್ಪೈಕ್ಸು ದೂರ ದೂರ ಇದೆ.
ಹ್ಞೂ ಹಾಂ ಓಕೆ.
ಓಕೆ, ಎರಡು ಪಿಂಕ್ ಕಲರೇ ಇರುತ್ತೆ, ಬಟ್ ಈ ಹಣ್ಣಿನಲ್ಲಿರ್ತಂಥ ಸ್ಪೈಕ್ಸು ದೂರ ದೂರ ಇದೆ.
ಹಾಂ ಹಾಂ ಸರಿ. ಹಾಂ.
ಅದೇ ಕೆಂಪು ಹಣ್ಣಲ್ಲಿ ನೋಡಿ ಹತ್ತಿರ ಅದು,
ಓ ಯಾ, ಹೌದು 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 ಹೌದು.
ಇದು ಹತ್ತಿರ ಇರುವಂಥ ಸ್ಪೈಕ್ಸು.
ಹ್ಞೂ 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 ಹ್ಞೂ.
ಮತ್ತು ಇದು ಆಕಾರದಲ್ಲಿ ನೋಡಿದಾಗ ಅದು ಓವಲ್ ಶೇಪ್ ಬರುತ್ತೆ, ಇದು ಗೋಲಾಕಾರದಲ್ಲಿ ಇರುತ್ತೆ.
ಆಸಮ್.
ಇದು ಎರಡನೇ ವ್ಯತ್ಯಾಸ.
ಹ್ಞೂ.
ಮೂರನೇ ವ್ಯತ್ಯಾಸ ಅಂತ ಹೇಳಿದ್ರೆ ಗಿಡಗಳು ನೋಡೇನೆ ಹೇಳ್ಬೋದು, ಇದು ಕೆಂಪು ಹಣ್ಣಿನ ಗಿಡನೋ ಅಥವಾ ಬಿಳಿ ಹಣ್ಣಿನ ಗಿಡ.
ಹಾಂ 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 ಹಾಂ
ಇದರಲ್ಲಿ ಇರ್ತಕ್ಕಂಥ ಮುಳ್ಳುಗಳ ಅಂತರ ಚಿಕ್ಕದು, ಮುಳ್ಳಿನ ಅಂತರಗಳು ಚಿಕ್ಕದು.
ಹಾಂ ಹಾಂ. ಈ ಸ್ಪೈಕ್ಸ್ದು ಇದ್ರದ್ದು ಚಿಕ್ಕದು ಅಲ್ಲ, ಒಂಥರ ಕಡಿಮೆ.
ಹೌದು ಹೌದು, ಈ ಮುಳ್ಳಿದೆಲ್ಲ ಇದು ಈ ಮುಳ್ಳು ಅದು ಚಿಕ್ಕದಿರುತ್ತೆ.
ಹ್ಞೂ ಹ್ಞೂ. ಅದು ಹೌದು. ಆಮೇಲೆ ಇದನ್ನೂ ಕಡಿಮೆ ಇರುತ್ತೆ. ಹ್ಞೂ.
ವೈಟಲ್ಲಿ ಅದು ದೊಡ್ಡದಾಗಿ ಅಗಲ ಜಾಸ್ತಿ ಇರುತ್ತೆ.
ಓಕೆ.
ಒಂದು ಮುಳ್ಳಿಗೂ ಇನ್ನೊಂದು ಮುಳ್ಳಿಗೂ ಇರುವಂಥ ಅಂತರ ಜಾಸ್ತಿ ಇದೆ.
ಓ ಯಾ, ಹೌದು.
ಇದು ಗಿಡಗಳಲ್ಲಿ ಕಾಣಬರುವಂಥ ವ್ಯತ್ಯಾಸ ಇದು.